ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆರೂರ 25 ವರ್ಷದ ಸ್ನೇಹ ಸಮ್ಮೇಳನ ಸಡಗರದಿಂದ ನಡೆದ ಗುರು ಶಿಷ್ಯರ ಶಿಕ್ಷಕರಿಗೆ ಅದ್ದೂರಿ ಸ್ವಾಗತ. ಸಡಗರದಿಂದ ನಡೆದ ಗುರು ಶಿಷ್ಯರ ರಜತ ಮಹೋತ್ಸವ. 25 ವರ್ಷಗಳ ಹಿಂದಿನ ಗುರುಗಳಿಗೆ ವಂದಿಸಿದ ಶಿಷ್ಯರು. ಕೆರೂರ ಪ್ರಾಥಮಿಕ ಹಾಗೂ ಪ್ರೌಢ ಗುರುವಂದನ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಬದಾಮಿ ತಾಲೂಕಿನ ಕೆರೂರ ಪಟ್ಟಣದ ಎಂಪಿಎಸ್ ಕೆಜಿಎಸ್ ಪ್ರಾಥಮಿಕ ಹಿರೇಮಠ 1995-96ರಲ್ಲಿ 7ನೇ ತರಗತಿ ಶಿಕ್ಷಣ ಎಸ್ಎಸ್ಎಲ್ಸಿ ಕಲಿತ ವಿದ್ಯಾರ್ಥಿಗಳು ಮಿಲನ ಜ್ಞಾನದ ಬೀಜ ಬಿತ್ತಿದ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆ ಶಿಕ್ಷಕರೊಂದಕ್ಕೆ ಸನ್ಮಾನಿಸಿ ಗೌರವಿಸಿದ್ರು. ಶಿಷ್ಯರು ಅಗಲಿದ ಶಿಕ್ಷಕರಿಗೆ, ಸ್ನೇಹಿತರಿಗೆ, ಕಾಶ್ಮೀರದಲ್ಲಿ ಮಡಿದವರಿಗೆ ಮೌನಾಚರಣೆ ಮೂಲಕ ಸಂತಾಪ ಸೂಚಿಸಲಾಗಿದೆ. ಅಬ್ದುಲ್ ರಜಾಕ್ ಟೇಲರ್.
ಈ ವಿದ್ಯಾಸಂಸ್ಥೆಯನ್ನ ತನ್ನದು ಎಂದು ಪ್ರೀತಿಸಿ ಮಕ್ಕಳ ಬಾಳ
ಅದ್ಭುತವಾಗಿರ್ತಕ್ಕಂತಹ, ಸುಂದರವಾಗಿರ್ತಕ್ಕಂತಹ ಒಂದು ಸಮಾರಂಭಕ್ಕೆ ಸಾಕ್ಷಿಯಾಗ್ತಾ ಇರ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಕಳಕಳಿಯ ವಿನಂತಿ, ಎಲ್ಲರನ್ನ ಖುಷಿ.
ಆತ್ಮೀಯ ಗುರುಶ್ರೇಷ್ಠರೇ, ಈ ವಿದ್ಯಾಸಂಸ್ಥೆಯನ್ನ ತನ್ನ.